ನಟಿ ಶೆಫಾಲಿ ಜರಿವಾಲಾ ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ಪಿದ್ದಾರೆ. ಬಹುಭಾಷಾ ಬೆಡಗಿ ನಿಧನಕ್ಕೆ ಅಭಿಮಾನಿಗಳು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಗೆ 42 ವರ್ಷ ವಯಸ್ಸಾಗಿತ್ತು. ಶೆಫಾಲಿ ಜರಿವಾಲಾ ಕನ್ನಡದ ದಿವಂಗತ ನಟ ಪುನೀತ್ ರಾಜ್ಕುಮಾರ್ ಮುಖ್ಯ ಭೂಮಿಕೆಯ huduguru ಸಿನಿಮಾದ ತೊಂದ್ರೆ ಇಲ್ಲ ಪಂಕಜ ಎಂಬ ಹಾಡೊಂದಕ್ಕೆ ಮೈ ಬಳುಕಿಸಿದ್ದರು. ತೊಂದ್ರೆ ಇಲ್ಲ ಪಂಕಜ ಸ್ಪೆಷಲ್ ಸಾಂಗ್ ಆಗಿ appu, ಲೂಸ್ ಮಾದ ಹಾಗೂ ಶ್ರೀನಗರ ಕಿಟ್ಟಿ ಜೊತೆ ಹೆಜ್ಜೆ ಹಾಕಿ ಕನ್ನಡಿಗರ ಮನಗೆದ್ದಿದ್ದರು. 2011ರಲ್ಲಿ ತೆರೆಗಪ್ಪಳಿಸಿದ ಈ ಚಿತ್ರ ಬಾಕ್ಸ್ ಆಫೀಸ್ ಕೊಳ್ಳೆ ಹೊಡೆದಿತ್ತು. ಶೆಫಾಲಿ 2002ರ ಕಾಂತಾಲಗ ಎಂಬ ವಿಡಿಯೋ ಸಾಂಗ್ ಮೂಲಕ ಹೆಚ್ಚು ಹೆಸರುವಾಸಿಯಾಗಿದ್ದರು. ಈ ಸಾಂಗ್ ಸಖತ್ ಸೆನ್ಸೇಷನ್ ಕೂಡ ಕ್ರಿಯೇಟ್ ಮಾಡಿತ್ತು. 2004ರ ಹಿಟ್ ಚಿತ್ರ ಮುಜ್ಸೆ ಶಾದಿ ಕರೋಗಿಯಲ್ಲಿ ಗಮನಾರ್ಹ ಪಾತ್ರದೊಂದಿಗೆ bollywood ನಲ್ಲಿ ಶೆಫಾಲಿ ವೃತ್ತಿ ಜೀವನವನ್ನ ಕಟ್ಟಿಕೊಂಡರು. ಈ ಚಿತ್ರದಲ್ಲಿ ಅವರು ಸೂಪರ್ ಸ್ಟಾರ್ಗಳಾದ ಸಲ್ಮಾನ್ ಖಾನ್ ಮತ್ತು ಅಕ್ಷಯ್ ಕುಮಾರ್ ಅವರೊಂದಿಗೆ ನಟಿಸಿದ್ದರು. ಇದೀಗ ಹಠಾತ್ ಹೃದಯಾಘಾತಕ್ಕೆ ಅವರು ಬಲಿಯಾಗಿದ್ದಾರೆ.